ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ನಮ್ಮಿಂದಿರಿ ನೋಡಿ ಏನ್
ನೀವೇನು ಮಾಡತ್ತೀರಿ? ಊಟ ಆಯ್ತ್ರಿ?
ಊಟ ಆತ್ರಿ.
ನಮ್ಮದು ಊಟ ಆಯ್ತ್ರಿ.
ನಮ್ಮನು ಊಟ ಆತ್ರಿ.
ಎಕ್ಸಾಮ್ ಬರ್ದು ಬಂದೀನಿ ರೀ.
ಎಕ್ಸಾಮ್.
ಇವಾಗ ಎಕ್ಸಾಮ್ ನಡ್ದವ್ರಿ. ಸಮನುವ ಎಕ್ಸಾಮ್ಗೆ ಹೋಗಿ ಎಕ್ಸಾಮ್ ಬರೆದ್ಬಿಟ್ಟು ಬಂದಾನ್ರಿ ಈಗ ಅಷ್ಟೇ ಅವನು. ಈಗಂತ್ರ ಕೆಲಸ ಅಂತೂ ಎಲ್ಲ ಕೆಲಸ ಆಗ್ಯದ್ರಿ. ಸಮು ಅಂತ್ರ 1 ಗಂಟೆಕನ ಮನೆಗೆ ಹೊಂಟಾನ್ರಿ. ಈಗ ಎಕ್ಸಾಮ್ ನಡ್ದಾವಲ್ರಿ. ಒಂದಕ್ಕೆ ಬಂದಿಲ್ಲಪ್ಪ?
ಹ್ಞೂ, ಅನ್ನಕ್ಕೆ.
ಒಂದಕ್ಕೆ ಬಂದಿಲ್ಲ.
ಅದು ಬಾರಿಲ್ಲ.
ಇವತ್ತು ಲೇಟ್ ಮಾಡಿಲ್ಲಲ್ಲ?
ಇಲ್ಲ.
ಜಲ್ದಿ ಬಂದಿದ್ದಾನ.
ಹ್ಞೂ.
ಹ್ಞೂ, ಉಳ್ಳಾಕೇನು ಮಾಡಿ ಇವತ್ತ?
ಇಲ್ಲ.
ಹ್ಞೂ, ತಿಪ್ಪಿಕ್ಕೆ ಪಲ್ಯ ಮತ್ತು ಮತ್ತು
ಟಿಪಿಕ ಪಲ್ಲ. ಅನ್ನ.
ಹೋಳ್ಗಿ,
ಹೋಗಿ.
ಮತ್ತು
ಚಪಾತಿ.
ಚಪಾತಿ.
ಚಪಾತಿ. ಇವತ್ತ ಅದು ಇದು ಮನೆ ತೇರಿಗೆ ಹೋಳ್ಗೆ ಮಾಡಿದೇವಲ್ರಿ, ಅದು ಹೂರಣ ತೆಗೆದಿಟ್ಟಿದ್ದೇವ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಒಮ್ಮಲ್ಗೆ ಮಾಡಿದ್ರೆ ಸುಮ್ಮನೆ ಹೋಳ್ಗೆ ಒಣಗಿ ಬಿಡ್ತಾವ, ಉಣಂಗಿಲ್ಲ ಅಷ್ಟು ಅಂಥೇಳಿ ಒಂದು ಸ್ವಲ್ಪ ಹೂರಣ ತೆಗೆದಿಟ್ಟಿದ್ದೇವ್ರಿ. ಅದು ಹೂರಣ
ಮಮ್ಮಿ ಮಮ್ಮಿ ಹೋಗುತ್ತೇನೆ ಹೋಗಿ.
ಹೋಗಿ ಅಂತಿ ಒಣಕತ್ತಿ. ಅದು ಹೂರಣ ತೆಗೆದಿಟ್ಟಿದ್ದೇವಲ್ರಿ, ಅದು ಹುರಿದ್ಬಿಟ್ಟು ತೆಗೆದಿಟ್ಟೇವು ಅಂತಂದ್ರೆ ಮರು ದಿವ್ಸ ಮಾಡಿದ್ರೆ ಭೀ ಏನಾಗಲ್ಲ ರೀ, ಅದು ಖರಾಬ್ ಆಗಂಗಿಲ್ಲ ಏನಿಲ್ಲ. ನಾವು ನಿನ್ನ ಮಾಡ್ಬೇಕಂತ ಅನ್ಕೊಂಡೇವ್ರಿ. ಮತ್ತು ನಾವು ಹೋಳ್ಗೆ ಒಂದೊಂದು ಹೋಳ್ಗೆ ಇದ್ವು ರೀ, ಮತ್ತು ಸುಮ್ಮನೆ ಹೋಗಂಗಿಲ್ಲ ಅಂಥೇಳಿ ಚಂದ ಹುರಿದಾಗ ಹಾಳಿಗೆ ಇಟ್ಬಿಟ್ಟೆವು ಅಂತಂದ್ರೆ ಏನಾಗಲ್ಲ ರೀ. ನಾವು ಮಾಡ್ಬೇಕಾದ್ರೆ ಮತ್ತು ಒಂದು ಸ್ವಲ್ಪ ಬಿಸಿ ನೀರು ಕಾಸಿ ಕಲಸಿ ಅದು ಚಂದ ಹೊತ್ನಿಗೆ ಕಲಸ್ಕೊಂಡ ಮಾಡ್ದೆವು ಅಂತಂದ್ರೆ ಭಾಳ ಚಂದ ಬರ್ತಾವೆ ರೀ ಹೋಳ್ಗೆ.
ನಾನು ಅಂದ್ರೆ
ಏನೋ ಇವತ್ತು ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡ್ದಂಗೆ ಇರ್ತಾವೆ ರೀ, ಹಂಗೆ ಇರ್ತಾವೆ. ಹಂಗಂತೇಳಿ ಅದೊಂದು ನಾಲ್ಕೈದಾರು ಹೋಳ್ಗೆ ಇತ್ತು ರೀ, ಅದೊಂದು ಸ್ವಲ್ಪ ಹೋಳ್ಗೆ ಮಾಡಿದೆ. ಅದ್ರಾಗ ಒಂದು ಮೂರ್ನಾಲ್ಕು ಚಪಾತಿನೂ ಮಾಡಿದ್ರಿ. ಮತ್ತು ಇಬ್ರಿಕಾಯಿ ಪಲ್ಯ ಐತಲ್ರಿ, ಅದಕ್ಕೆ ಒಂದೆರಡು ಚಪಾತಿನೂ ಮಾಡಿದೆವು, ಅನ್ನ ಮಾಡಿದೆವು ರೀ. ಇಷ್ಟ ರೀ ಇವತ್ತು ಅಡ್ಗೆ ಅಂತ ಇದೇ ಮಾಡಿದೆವು ರೀ. ನಾವು ಹಂಗೆ ಮಾಡ್ತೇವೆ ರೀ ಯಾವಾಗ ಭೀ. ಹುರುಣ್ ತೆಗೆದಿಟ್ಟೆವು ಅಂತಂದ್ರೆ ಮತ್ತೆ ಬೇಕಾದಾಗ ಬಿಸಿ ಮಾಡ್ಕೊಳಕ್ಕೆ ಬರ್ತಾವೆ ರೀ ಮರುದಿನ. ಅದೇ ಒಮ್ಮಲಿಗೆ ಮಾಡಿ ಹಾಕಿಟ್ಟೆವು ಅಂತಂದ್ರೆ ಹೋಳ್ಗೆ ಮತ್ತೆ ತಂಗಳು ಆಗ್ಬಿಡ್ತಾವೆ. ಮತ್ತೆ ಯಾಕಂತೇಳಿ ಹೂರಣ ತೆಗೆದಿಟ್ಬಿಟ್ಟಿದ್ದೇವೆ ರೀ ಒಂದಿಷ್ಟ.
ಈಗ
ಯಾಕಂದ್ರೆ ಇರೋದ ಮೂರು ಮಂದಿ, ಸುಮ್ಮನೆ ಹೋಗಂಗಿಲ್ಲ ಏನಿಲ್ಲ, ಮತ್ತು ಒಣಗ್ತಾವೆ ಸುಮ್ಮನೆ ಅಂತೇಳಿ ಹೂರಣ ತೆಗೆದಿಟ್ಟು ಬಿಟ್ಟಿದ್ದೇವೆ ರೀ. ಅದ್ರದ್ದು ಇವತ್ತು ಹೋಳ್ಗೆ ಮಾಡಿದ್ದೇವೆ ನೋಡ್ರಿ. ಮತ್ತೊಮ್ಮೆ ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ.
ಏ ಸಮ್
ಏ ಸಮೃದ್ಧಿ, ಯಾ ಇಲ್ಲಿ ಬಾಮ.
ಈಗ
ಇವತ್ತು ನಮ್ಮ ಸಮೃದ್ಧಿ ಅಂತ್ರ ಒಂದು ಖುಷಿ ವಿಚಾರ ಏನಪ್ಪ ಅಂತಂದ್ರಿ, ಸಮೃದ್ಧಿ ಸಮೃದ್ಧಿ ಇಬ್ರು ನೋಡ್ರಿ ಅವ್ರು ಹೆಂಗೆ ನಡ್ದಾರ, ಅಣ್ಣ ತಂಗಿ ಇಬ್ರು. ಬಾಮ ಇಲ್ಲಿ ಬಾರೆ. ನಮ್ಮ ಸಮೂನು ನೋಡ್ರಿ ಅಮ್ಗಲ್ ಹಚ್ಚನ್ರಿ, ಅವನಿಗೆ ಬಿ ಕಾಲ್ ಬರ್ಲಂತ್ರಿ ನಡಿಲಕ, ಅದಕ್ಕೆ ಅಮ್ಗಲ್ ಹಚ್ಚನ.
ಏ ಬಾರೆ.
ಸಮೃದ್ಧಿ
ಏ ಸಮೃದ್ಧಿ,
ಏನಪ್ಪ ಅಂತಂದ್ರಿ, ಸಮೃದ್ಧಿ ಈಗ ನಡ್ಲಿಕ್ಕತ್ತಾಳ್ರಿ, ಮಂಚ ಅದೆಲ್ಲ ಹಿಡ್ಕೊಂಡು ನಡ್ಲಿಕ್ಕತ್ತಾಳ್ರಿ. ಹಿಂಗೆ ಪೂರ್ತಿದಂತ ನಡೆಯಲ್ರಿ, ಅದ್ರ ಗಾಡಿ ಮತ್ತು ಮಂಚ ಅದು ಸಿಕ್ಕ್ರ ಹಿಡ್ಕೊಂಡು ನಡಿತಾಳ್ರಿ. ಈ ಕಡೆ ಬಾ.
ಸೈಕಲ್ ಹೊಡ್ತಾನೆ ನಡೀತೈತಿ.
ಸೈಕಲ್ ಇದ್ರೆ ನಡಿತೀವ್ರಿ, ಆ ಸೈಕಲ್ ಭೀ ತರೋದಾಗಿಲ್ರಿ ನಮ್ಗೆ. ಅದು ವಾಕರ್ ಇತ್ತಂದ್ರೆ ನಡಿತೀವ್ರಿ ಇಷ್ಟೊತ್ತಿಗೆ ಆಕಿ. ಆದ್ರೆ ಅದೇನು ತರ್ಲಾದ ಬಟ್ಟಿಗೆ ಈಗ ನಡ್ಲಿಕ್ಕತ್ತಾಳ್ರಿ ಮಂಚ ಅದು ಹಿಡ್ಕೊಂಡ. ಆದ್ರೆ ಮಂಚ ಬಿಟ್ಟು ನಡೆಯಲ್ರಿ, ಮಂಚ ಐತಪ್ಪ ಅಂತಂದ್ರೆ ಹಿಡ್ಕೊಂಡು ನಡಿತಾಳ್ರಿ ಈಗ.
ಬಾರೆ.
ಸಮೃದ್ಧಿ ಕಿಲೋಡಮ್ಮ, ಕಿಲೋಡ್ಗ್ಯಾ, ಏ ಬಂಗಾರಿ ಹಾಯ್ ಮಾಡಮ್ಮ.
ಅಂತ ಹಸಿ ಅದು ಒಕಟ ಬೇನು ಕಸ.
ಸಮೃದ್ಧಿ ನಮ್ಮ ಸಮೂ ಅಂತೂ ಬಣ್ಣ ಅಂತ ಹೋಳಿ ಹುಣ್ಣಿ ಬಣ್ಣಾಡೆಲ್ಲ ಮನೆ ತುಂಬ ಚೆಲ್ಬಿಟ್ಟ ನೋಡ್ರಿ, ಬಣ್ಣನೇ ಬಣ್ಣ ರೀ. ಅದು ಎಷ್ಟು ಹಾಕಿ ತೊಳೆದಿನ್ರಿ ಅಂದ್ರೆ ಭೀ ಹೋಗಲೇ ಆಗ್ಯದ್ರಿ. ಹಲ್ ಕಡಿತಾ ಹೊಡಕ್ ಈಗ ಸಮು ನೋಡು, ಅವ್ನ ಕೈ ಕಡ್ಲತ್ತಾಳ ಈಗ.
ಹೆಂಗಿರ್ತೀವಿ ಹೊಸ
ಯಾಯ್ ಅಣ್ಣನ ಕೈ ಕಡಿತಿ, ನಿನ್ನ ಹಲ್ ಕಡಿಲಿ, ಕಡಿಬಾರ್ದಪ್ಪ, ನೀವು ಕಡಿಬಾರ್ದಪ್ಪ ಸೊನ್ನೆ ಕೊಳ.
ನೀನು ಕರೀಲಿ. ನೀನು ಕರೀತೀನಿ.
ನಾನು ಹಲ್ ಬಿ ಬೇಡ, ಆಕಿನ ಹಲ್ ಬಿ ಬೇಡ, ಬೇಡ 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 ಬೇಡ. ನೋಡ್ರಿ ನಮ್ಮ ಸಮೂಹ ಹೆಂಗೆ ನಡ್ದಾನ. ಏಯ್ ಹುಚ್ಚ ಸಮೃದ್ಧಿ, ಹಾ ನಮ್ಮ ಸಮೂ ನೋಡ್ರಿ ಜೋಳಗಿದಾಗ ಜೋಕಾಲ್ ಆಟ ಆಡ್ಲಿಕತ್ತಾನ. ಇಲ್ಲಪ್ಪ ಬಾಕಲ್ ಬಡಿತು, ಬಾಕಲ್ ಬಡ್ಕೊಂಡಿಗ ಅಪ್ಪು. ನೀನು ಆಡ್ತೇನೆವ ಸಮೃದ್ಧಿ?
ಮುಂದೆ ಸರ್ ಮುಂದೆ ಬಂದ್ರೆ ಸಾಲೆ.
ತಾನೇ ತುಕ್ಕೊಲತ್ತಾನ್ರಿ, ಯಾರು ತುಗೋನು ಬೇಕಲ್ರಿ ಅವನಿಗೆ. ತುಕೋ, ಹ್ಞೂ ಹೋಗು ಬಿಡು. ಹಾಂ ಹಾಂ ಸೂಪರ್ ಸಮು. ಅವಾಗ ಇಷ್ಟು ದಿನ ತೂಗ್ರಿ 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 ಅಂತಿದ್ದನ್ರಿ, ಈಗ ಏನಿಲ್ರಿ ತೂಗೋದವನಿಗೆ, ತಾನೇ ಆರಾಮಾಗಿ ತುಕ್ಕೊಲತ್ತ ನೋಡ್ರಿ ಜೋಕಾಲ. ಈಗ ನೋಡ್ರಿ ನಿನ್ನೆ ಹಿಡ್ದಂತ್ರ ಎಲ್ಲರೂ ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದೇವ್ರಿ. ಒಂದು ಖುಷಿ ವಿಷಯ ಇತ್ತು, ಎಲ್ಲರೂ ಖುಷಿಯಾಗಿದ್ದೇವೆ. ನಮ್ಮ ಸಮೂಹ ಅಂತೂ ಫುಲ್ ಖುಷಿಯಾಗಿದ್ದ, ಮತ್ತು ಸಮೂರ್ ಪಪ್ಪನೂ ಫುಲ್ ಖುಷಿಯಾಗಿದ್ದನ್ರಿ. ಆದ್ರೆ ಇವತ್ತು ಏ ಅಪ್ಪು ತಂಗಿ ಬರೆಯೋಕಿಂತ ಅದಕ್ಕಾಗಲ್ರಿ.
ಮಮ್ಮಿ ನನಗೋಗಿವಿ.
ನೀನು ಎಲ್ಲಿಗೆ ಹೋಗಿದ್ದಿ? ಎಲ್ಲಿಗೆ ಹೋಗಿಲ್ಲ.
ಅದು ತಪ್ಪೋಲಕ್ ತಪ್ಪೋಲಕ್.
ಹ್ಞೂ ಹ್ಞೂ ಏನು ಮಾಡಕತ್ತ?
ಅದು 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 ಆಚೆ ಪಿಪ್ಪ ಗಲ ಒಳಕ್.
ಗಳ ಹೊಡ್ಲಿಕ್ಕೆ ಹೋಗಿದ್ದಿ?
ಆಚೆ ಪಿಪ್ಪ ಗಲ.
ಹ್ಞೂ ಮೆಣಸಿನ ಪೇಪರ್ ಗಳ ಹೊಡ್ಲಿಕ್ಕೆ ಹೋಗಿದ್ದಿ?
ಹ್ಞೂ.
ಆ ಹಿರಿಕೆ ಹೊಲಕ್ಕೆ ಗಳ ಹೊಡ್ಲಿಕ್ಕೆ ಹೋಗಿಲ್ಲ ಮೊನ್ನೆ, ಅದೇ ಹೇಳಕತ್ತ ನೋಡು.
ಅದು ಅದು
ಹ್ಞೂ ಚಲೋ ಮಾಡಿದಪ್ಪ. ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದೇವ್ರಿ ಎಲ್ಲರೂ.
ಮಮ್ಮಿ ತತ್ತಿರಾಗ.
ಆದ್ರೆ ಇವತ್ತು ಆ ಖುಷಿ ಇಲ್ರಿ.
ಮಮ್ಮಿ, ಮನ ತತ್ತಿರಾಗ ಹಾಕೊಂಡಿರಿ.
ಯಾಕಪ್ಪ ಏನು ವಿಷಯ ಅಂತೇಳಿ ಈಗ ನಿಮ್ಗೆ ಟೈಟಲ್ ನೋಡನೆ ಗೊತ್ತಾಗಿರ್ತದೆ ರೀ ಎಲ್ಲರಿಗೂ.
ಮನ ತತ್ತಿರಾಗ ಹಾಕೊಂಡಿರಿ.
ಚಲೋ ಮಾಡಿದಪ್ಪ, ಎಲ್ಲರಿಗೂ ಟೈಟಲ್ ನೋಡನೆ ಗೊತ್ತಾಗಿರ್ತದೆ ರೀ.
ಪಪ್ಪ ಬಾರಕು.
ನಾವು ಚೆನ್ನಮ್ಮಗ ಅವ್ರ ಪಪ್ಪ ಕರ್ಕೊಂಬರ್ಬೇಕಂತ ಮಾಡಿರ್ರಿ ಇವತ್ತು ಹೋಗಿ. ಭಾಳ ಅಂದ್ರೆ ಭಾಳ ಅಂದ್ರೆ ಎಷ್ಟು ದಿವ್ಸ ಐತ್ರಿ ಅವ್ರು ಯಾವಾಗ ಸಾಲಿ ಸುಟ್ಟಿ ಕೊಡ್ತಾ, ಯಾವಾಗ ಸಾಲಿ ಸುಟ್ಟಿ ಕೊಡ್ತಾ, ಕರ್ಕೊಂಬರ್ಬೇಕು ಕರ್ಕೊಂಬರ್ಬೇಕು ಅಂತ ಹೇಳತ್ತೀರಿ ಅವರು. ಅದಕ್ಕೆ ಹೋಗಿ ಕರ್ಕೊಂಬರ್ಬೇಕಂತೇಳಿ ಫುಲ್ ಎಲ್ಲ ರೆಡಿ ಆಗಿದ್ರು ರೀ. ಆಕಿನೂ ನಿನ್ನೆ ಬ್ಯಾಗ್ ಸಮೇತ ಪ್ಯಾಕ್ ಮಾಡ್ಕೊಂಡು ಬಿಡ್ರಿ ನಮ್ಮ ಚೆನ್ನಮ್ಮ. ಆದ್ರೆ ನಮ್ಮ ತಂಗಿ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ನೋಡ್ರಿ, ಯಾಕೆ ಕಳ್ಸಲ್ಲ ಅಂದಳು ಅಂತ ಹೇಳಿ ಹೇಳ್ತೀನಿ ರೀ ಇವಾಗ. ರೆಡಿ ಆಗಿರ್ರಿ ಅವ್ರ ಪಪ್ಪ. ಆಕಿ ಮುಂಜಾನೆ 5 ಗಂಟೆಗೇ ಎದ್ದಾಳತ್ರಿ ನಮ್ಮ ಚೆನ್ನಮ್ಮ ಬಿ ಇವತ್ತು, ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿ. ಈ ಕಡೆ ಬಾ, ಏ ತಸಮು ತಂಗಿ ಬಿಡಂಗದಪ್ಪ ಸೊಕ್ಕಸಾಡು. ಹಾಂ 5 ಗಂಟೆಗೆ ಎದ್ದು ರೆಡಿ ಆಗ್ಯಾಡ್ರಿ ಆಕಿ ಚೆನ್ನಮ್ಮ, ನಾನು ಹೋಗ್ತೀನಿ ಇವತ್ತು ಊರಿಗೆ ಅಂತ ಹೇಳ್ಬಿಸಿ ಹೇಳ್ಬಿಟ್ಟು. ಆದ್ರೆ ಅವ್ರ ಕಳಿಸ್ಲಿಲ್ಲ ರೀ ಇವತ್ತು. ಯಾಕೆ ಕಳಿಸ್ಲಿಲ್ಲಪ್ಪ ಅಂತಂದ್ರೆ ರೀ,
ಕೂಡ
ಯಾವಾಗ್ನೂ ಅಷ್ಟೇ ರೀ, ಸಾಲಿ ಸುಟ್ಟಿ ಕೊಟ್ಟು ಅಂದ್ರೆ ಒಂದು ನಿಮಿಷ ನಿಂದ್ರಲ್ರಿ ಆಕಿ. ನಿನ್ನೆ ಅಷ್ಟೇ ಸಾಲಿ ಸುಟ್ಟಿ ಕೊಟ್ಟವ್ರಕ್ನು ನಿನ್ನೆ ಫೋನ್ ಹಚ್ಚಿ ಹೇಳ್ಬಿಡ್ರಿ, ನಾನು ಬರ್ತೀನಿ ಪಪ್ಪ ಕಳ್ಸ್ ಮಮ್ಮಿ ಕರಿಲ್ಯಾಕ ಅಂತ ಹೇಳಿ. ಹಾಗಾಗಿ ಅವ್ರ ಪಪ್ಪನೂ ರೆಡಿ ಆಗಿರ್ರಿ ಇವತ್ತು ಮುಂಜಾನೆ ಹೋಲಾಕ.
ರಾಗ
ಹಾಂ ಬೀಳ್ತಿ ಬೀಳ್ತಿ ಓ ತಿಳ್ಕೊ ಬೀಳ್ತಿ ನೋಡು. ಅವ್ರ ಪಪ್ಪ ಬಿ ರೆಡಿ ಆಗಿದ್ರಿ ಕರ್ಕೊಂಬರ್ಲಾಕ ಹೋಗ್ಬೇಕಂತ ಹೇಳ್ಕೇಸಿಂದ್ರ. ಆಕಿನೂ ಮುಂಜಾನೆ 5 ಗಂಟೆಗನ ರೆಡಿ ಆಗ್ಯಾಳ, ಅವ್ರ ಪಪ್ಪನೂ ರೆಡಿ ಆಗ್ಯಾರ. ಆದ್ರೆ ನಮ್ಮ ತಂಗಿ ಮತ್ತೆ ಫೋನ್ ಹಚ್ಚಿ ಬ್ಯಾಡ ಅಂತ ಹೇಳ್ದೋಡ್ರಿ. ಯಾಕಪ್ಪ ಅಂತಂದ್ರಿ, ಈಗ ಇನ್ನೊಂದು ಸ್ವಲ್ಪ ಇನ್ನೊಂದು 8-10 ದಿವಸ ಬಿಟ್ಟು ನಾನೇ ಬರ್ತೀನಿ, ಮತ್ತೆ ಯಾಕೆ ಬಂದು ಕರ್ಕೊಂಡು ಹೋಗ್ತೀರಿ, ನಾನೇ ಬಂದ್ಬಿಟ್ಟು ಹೋಗ್ತೀನಿ, ಬೇಡ ಮತ್ತು ನಾನು ಬಂದು ಅಂತ ಹೇಳಿ ಬ್ಯಾಡ ಅಂದೋಡ್ರಿ.
ಮಮ್ಮಿ ನಾಗ
ಹಾಗಾಗಿ ಕರ್ಕೊಂಬರ್ಲಕ್ಕೆ ಹೋಲಿಲ್ರಿ ಫ್ರೆಂಡ್ಸ್. ಇದೆ ನೋಡ್ರಿ ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಭಾಳ ಖುಷಿಯಾಗಿತ್ರಿ ನಮ್ಗೆ. ಭಾಳ ದಿನ ಆಯ್ತಲ್ರಿ ಆಕಿನೂ ಬಂದು ಹೋಗಿ ಚೆನ್ನಮ್ಮ, ಅದಕ್ಕೆ ಕರ್ಕೊಂಬರ್ಬೇಕಂತೇಳಿ ಎಲ್ಲರೂ ಭಾಳ ಜೀವನ ಅನ್ಸಕತ್ತಿತ್ರಿ ಆಕಿನ ಕಡೆಗೆ. ಏ ಅಪ್ಪು ತಂಗಿ ಬಿಡಂಗದ ಸಮೂಹ ಬಡೀತದ ನೋಡಿ ತಂಗಿ. ಅದಕ್ಕೆ ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಭಾಳ ಖುಷಿಯಾಗಿತ್ತು. ಆಕಿಗೂ ಭಾಳ ಅಂದ್ರೆ ಭಾಳ ಖುಷಿ. ಆಕಿ ಅಂದ್ರೆ ಒಂದೇ ಸಮನೆ ಅಳ್ಳಗೆ ಚಾಲು ಮಾಡಿಬಿಟ್ಟಾಳ್ರಿ ನಮ್ಮ ಚೆನ್ನಮ್ಮ ಅಂತ ಭಾಳ ಹತ್ತೋಡ್ರಿ ಇವತ್ತು ನಾನು ಬರ್ತೀನಿ ಬರ್ತೀನಿ ಅಂತೇಳಿ. ಆದ್ರೆ ನಮ್ಮ ತಂಗಿ ಮತ್ತೆ ಇನ್ನೊಂದು 2-3 ದಿನ ರೇ, ಆದ್ರೆ 8 ದಿವಸ ರೇ ಬಿಟ್ಟು ನಾನೇ ಬಂದು ಬಿಟ್ಟು ಹೋಗ್ತೀನಿ, ಮತ್ತೆ ಯಾಕೆ ಸುಮ್ಮನೆ ಬಂದು ಕರ್ಕೊಂಡು ಹೋಗ್ತೀರಿ ಬೇಡ ಅಂತ ಹೇಳಿದ್ರಿ. ಅಸ್ಲಕ್ಕೆ ಬಿಟ್ಟರು ಮತ್ತೆ ಹೆಂಗಿದ್ರು ಬರ್ತಾಳಂತ ಬಂದು ಬಿಟ್ಟು ಹೋಗ್ತಾಳ ಅಂತೇಳಿ ಕರ್ಲಿಕ್ಕೆ ಹೋಲಿಲ್ರಿ. ಇದೇ ಇಷ್ಟೇ ವಿಷಯ ನೋಡ್ರಿ ಫ್ರೆಂಡ್ಸ. ನಾವು ಚೆನ್ನಮ್ಮ ಯಾವಾಗ ಬರ್ತಾಳ ಅಂತೇಳಿ ಕಾಯ್ಲಿಕತ್ತೀವಿ ರೀ. ಯಾಕಂದ್ರೆ ಸಮೂ ಆಕಿ ಆಟ ಆಡ್ಕೋತ ಹೋತಾರ್ರಿ ಅವ್ರ. ಆ ಸಮೃದ್ಧಿಗೆ ಭೀ ಒಂದೊಂದು ಸ್ವಲ್ಪ ಎತ್ಕೊಂಡು ಆಟ ಆಡಿಸ್ತಿರ್ತಾಳ ಚೆನ್ನಮ್ಮ ಬಂದರು ಅಂತಂದ್ರೆ. ನಮ್ಮ ಚೆನ್ನಮ್ಮ ಯಾವಾಗ ಬರಬೇಕು ಅಂಥೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಕೂಡಕತ್ತಿ. ಈಗ ನಮ್ಮ ತಂಗಿ ಬಂದರು ಮತ್ತೆ ಬೀಳಾಗ ಅಂದ್ರೆ ಆಕಿನೂ ಒಂದು ದಿವಸ ಇದ್ದೋದಂಗೆ ಆತು ರೀ. ಹಾಗಾಗಿ ಮತ್ತೆ ಆಕಿನೇ ಬರ್ಲಕ್ಕ ಅಂತೇಳಿ ಬಿಟ್ಟವ್ರು ನಾವು ಕರ್ಕೊಂಬರಕ್ಕೆ ಹೋಗ್ಲಿ. ಮತ್ತೆ ಈಗ ಕರ್ಕೊಂಬಂದೇವು ಅಂತಂದ್ರೆ ಆಕಿಗೆ ಬರೋದಾಗಲ್ಲ ಬಿಡೋದಾಗಲ್ಲ. ಹಂಗೆ ಬಂದ ಕೇಸಿಂದ್ರ ಆಕಿ ಭೀ ಒಂದು ದಿನ ಇದ್ದು ಹೋದಂಗೂ ಆಗ್ತದ, ಮತ್ತು ಚೆನ್ನಮ್ಮ ಕರ್ಕೊಂಬಂದಂಗೂ ಆಗ್ತದೆ ರೀ. ಅರಸ್ಲಿಕ್ಕೆ ಕರ್ಕೊಂಬರಕ್ಕೆ ಹೋಗ್ಲಿಲ್ಲ ರೀ.